Hi friends, welcome to my channel. Friends, ಈ video ಆಲ್ರೆಡಿ ಮಾಡಿರೋ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಅಪ್ಪನ ತಿಥಿ ಕಾರ್ಯ ಹೇಗಾಯಿತು, ಹಾಗೆ ಏನೆಲ್ಲ ಮಾಡಿದ್ವಿ ಅಂತೆಲ್ಲ ತಿಳಿಸೋಣ ಅಂದ್ಬಿಟ್ಟು. ತುಂಬ video ಮಾಡಿಲ್ದಿರೋದ್ರಿಂದ ಈ ತಿಂಡಿ ಬೇಯಿಸೋದಾಗಿರ್ಬೋದು, ಈ ಸಣ್ಣ ಸಣ್ಣ ವೀಡಿಯೋಸ್ಗಳದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿ ಒಂದು ವ್ಲಾಗ್ ಮಾಡಿದ್ದೀನಿ ಪೂರ್ತಿ ತಿಥಿವರೆಗೂ. ಅಂದರೆ ಅಡುಗೆ ಮಾಡೋದೆಲ್ಲ ನನಗೆ video ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಕೆಲವೊಂದು ಕಾರ್ಯಗಳದ್ದು video ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮನೇಲಿ ಎಡೆ ಇಕ್ಕೋದು ಸಹ ನನಗೆ video ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಂದರೆ ಅಷ್ಟು ಸಿಟ್ಟು ಮಾಡ್ಕೊಂಡು ತಿರ್ಗೋರು ನಮ್ಮನೆಯವರಲ್ಲ, ನಮ್ಮ ಫ್ಯಾಮಿಲಿಯವರಲ್ಲ, ಹೊರ್ಗಡೆ ಅವ್ರುಗಳ್ಗೆ ಅದೇನು ಹೊಟ್ಟೆ ಉರಿನೋ ಗೊತ್ತಿಲ್ಲ. ಒಟ್ನಲ್ಲಿ ನಾನು video ಮಾಡೋದು ನೋಡಿದ್ರೆ ಸಿಟ್ಟು ಮಾಡೋರು, ಅಯ್ಯೋ ಯಾಕೆ ಬೇಕು ಅಂತಂದ್ಬಿಟ್ಟು ಸುಮ್ಮನಾದೆ. ಸ್ವಲ್ಪ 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 ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ, ಅದನ್ನೆಲ್ಲ ಸೇರಿಸಿ ಒಂದು ಬ್ಲಾಗ್ ಮಾಡ್ತಾಯಿದ್ದೀವಿ. ಹಾಗೆ ಹೇಗೆಲ್ಲ ಏನು ಎಷ್ಟೆಲ್ಲ ಖರ್ಚಾಯಿತು, ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತೆಲ್ಲ ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ತ್ರೀ ಡೇಸ್ದು ಏನಿರುತ್ತೆ ವೀಡಿಯೋಸ್ ಅದನ್ನೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ಒಂದು ವ್ಲಾಗ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ವಿಸಿಟ್ ಮಾಡ್ತಾರೆ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ video ಫಸ್ಟು ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಈಗ ಶುರು ಮಾಡೋಣ. ಸ್ವಲ್ಪ ಫನ್ನಾಗೂ ಇರುತ್ತೆ, ಜೊತೆಗೆ ಹೇಗೆಲ್ಲ ನಾವು ಸೇರ್ಕೊಂಡು ತಿಂಡಿ ಎಲ್ಲ ಮಾಡಿದ್ವಿ, ಹಾಗೆಯೇ ಒಟ್ಟಿಗೆ ಊಟ ಮಾಡೋದಾಗಿರ್ಬೋದು, ಜೈದು ಸ್ವಲ್ಪ ಜೈ ಮತ್ತು ಸಿಂಚುದು ಸ್ವಲ್ಪ ಕಾನ್ವರ್ಸೇಷನ್ನು, ಫನ್ ಫನ್ ಕಾನ್ವರ್ಸೇಷನ್ನು ಎಲ್ಲ ನೋಡ್ಬೋದು. ಹಾಗೆಯೇ ರವೆ ರೊಟ್ಟಿ, ಅಕ್ಕ ನನ್ನ ಕೈಲಿ ರವೆ ರೊಟ್ಟಿ ಮಾಡಿಸ್ಕೊಂಡೆ. ಅವಳು ಯಾವ ಥರ ರವೆ ರೊಟ್ಟಿ ಮಾ ಯಾವ ರೀತಿ ರವೆ ರೊಟ್ಟಿ ಮಾಡ್ತಾಳೆ ಅಂದ್ಬಿಟ್ಟು ಹಾಗೆಯೇ ಅವ್ರ ಮನೆ ಕಿಟಕಿ ಹತ್ರ ನಿಂತಿದ್ದೆ, ಅಲ್ಲೇ video ಮಾಡ್ಕೊಂಡಿದ್ದೀನಿ, ಹೇಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು. ಚಂದ ಬಂದಿದೆ. ಹಾಗಾಗಿ ಎಲ್ ಈ ಈ video ಸಾರಾಂಶ ಇಷ್ಟು. ಹಾಗಾಗಿ ಯಾವ ರೀತಿ ಮರಿ ತಂದಿದ್ದೀವಿ, ಎಷ್ಟು ಖರ್ಚಾಯಿತು, ಹಾಗೆ ನಾವೇನು ಮಾಡ್ತಾಯಿದ್ದೀವಿ ಅಂತೆಲ್ಲನೂ ನಿಮಗೆ ಹೇಳೋಣ ಅಂತ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಕೇಳಿಸ್ಕೊತಾ ಇರ್ಬೋದು, ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಈರುಳ್ಳಿ ಅಂತ ಮಾರ್ತಾಯಿದ್ದಾರೆ. ಹೇಗೇ ಸೌಂಡ್ಲೆಸ್ಸಲ್ಲಿ ಮಾಡ್ತೀನಿ ಅಂದರೂ ಆಗೋದಿಲ್ಲ, ಸೌಂಡ್ ಬಂದೇ ಬರುತ್ತೆ ಹೊರ್ಗಡೆದು. ಹಾಗೆ ಇಷ್ಟೆಲ್ಲ ಕೆಲಸಗಳು ಮಾಡಲಿಕ್ಕೆ ಏನು ಅಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ, ಯಾಕೆಂದರೆ ಅತ್ತಿಗೆದಿರು ಎಲ್ಲರೂ ಬಂದು ಜಾಯ್ನ್ ಆಯ್ತು ಆಗ್ತಿದ್ರು ಕೆಲಸಗಳಲ್ಲಿ. ಹಾಗೆಯೇ ಅಮ್ಮನ ಅಕ್ಕ ತಂಗಿರೆಲ್ಲ ಒಂದೆರಡು ದಿನ ಮುಂಚೆನೇ ಬಂದರು, ಹಂಗಾಗಿ ತಿಂಡಿ ಎಲ್ಲ ಬೇಯಿಸ್ಲಿಕ್ಕೆ ಈಸಿನೇ ಆಗೋಯ್ತು. ಅಂದರೆ ಮಾಡಿದ್ದೇ ಗೊತ್ತಾಗಲಿಲ್ಲ, ಮಾತಾಡ್ಕೊತ ಕುತ್ಕೊಂಡು ಕೆಲಸ ಮಾಡಿದ್ದು ಅಷ್ಟು ನಮಗೆ ಸುಸ್ತಂತ ಅನ್ನಿಸ್ಲಿಲ್ಲ, ಹಾಗಾಗಿ ಚೆನ್ನಾಗಿತ್ತು. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಪ್ಲೀಸ್ ನೋಡ್ಕೊಂಡು ಬನ್ನಿ. ನೆಕ್ಸ್ಟು ನಾನು ಎಂಡಲ್ಲಿ ಸಿಗ್ತೀನಿ.
ಒಂದು ಎಂಟತ್ತು ದಿವಸದಿಂದ ರೈಸ್ ಐಟಮ್ಸೇ ತಿಂದು ತಿಂದು ನನಗಂತೂ ಬೇಜಾರಾಗ್ಬಿಟ್ಟಿತ್ತು. ಅಂದರೆ ನಾವು ಮನೇಲಿ ಮಾಡ್ಕೊಳ್ಳೋಂಗಿಲ್ಲ ಅಲ್ವಾ, ಹಾಗಾಗಿ ಎಲ್ಲರೂ ಆ ರೈಸ್ ಐಟಮ್ಸೇ ತೊಗೊಂಡು ಬಂದು ಕೊಡ್ತಾಯಿದ್ರು. ಮಧ್ಯಾಹ್ನ ಊಟ, ರಾತ್ರಿ ಊಟ, ಹಾಗೆ ಬೆಳಗ್ಗೆ ತಿಂಡಿ ಎಲ್ಲನೂ ರೈಸ್ ಐಟಮ್ಸೇ ಇದ್ದಿದ್ದರಿಂದ ನನಗೆ ರೊಟ್ಟಿ ಚಪಾತಿ ಈ ಥರ ಏನಾದ್ರು ತಿನ್ನಂಗೆ ಆಗ್ತಿತ್ತು. ಅಕ್ಕನಿಗೆ ಹೇಳಿದ್ದೆ, ಅಕ್ಕ ನನಗೆ ಈ ಥರ ರವೆ ರೊಟ್ಟಿನೋ ಅಥವಾ ಚಪಾತಿನೋ ಏನಾದರೂ ಮಾಡಿಕೊಡು ಅಂತ ಅಂದ್ಬಿಟ್ಟು. ಹಾಗಾಗಿ ಅವತ್ತವಳು ರವೆ ರೊಟ್ಟಿ ಮಾಡ್ತಾಯಿದ್ಲು, ಟೊಮೆಟೊ ಗೊಜ್ಜು ಮಾಡಿ. ಅದೇ ಟೈಮಿಗೆ ಹೋದೆ ಅಲ್ವ ನಾನು, ಅವಳು ರವೆ ರೊಟ್ಟಿನ ಯಾವ ಥರ ಬಳಿತಾಳೆ ಅಂದ್ಬಿಟ್ಟು ಒಂದು video ಮಾಡೋಣ. ನನಗೆ ಮಾತ್ರ ಈ ಥರ ನಿಜವಾಗ್ಲೂ ಬಳಿಯೋದಕ್ಕೆ ಬರೋಲ್ಲ, ನಾನು ಸಾಮಾನ್ಯವಾಗಿ ರವೆ ರೊಟ್ಟಿ ಮಾಡೋದೇ ಇಲ್ಲ, ಇವಳ ಹತ್ರನೇ ಮಾಡಿಸ್ಕೊಳ್ಳೋದು ನಾನು. ತುಂಬ ಚೆನ್ನಾಗಿ ಮಾಡ್ತಾಳೆ, ನನಗಂತೂ ಸಖತ್ ಇಷ್ಟ ಆಯಿತು. ಹಂಗಾಗಿ ಈ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಕೈಲಿ ಮಾ ಅಂಟಿಸ್ತಾಳಲ್ವ, ಹಂಗಾಗಿ ನಿಮಗೂ ಇಷ್ಟ ಆಗ್ಬೋದು ಅಂತ ಒಂದು video ಮಾಡಿಕೊಂಡೆ. ಟೊಮೊಟೊ ಗೊಜ್ಜು ಜೊತೆಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನನಗಂತೂ ಬಾಯಿ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು. ಇದು ತಿಂದಮೇಲೆ ಸ್ವಲ್ಪ ಆರಾಮಾಯಿತು ಅಂತಲೇ ಹೇಳ್ಬೋದು. ಅಂದರೆ ತಿನ್ ತಿಂದಿದ್ದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಇಷ್ಟು ದಿನ ತಿಂದಿದ್ದಕ್ಕೂ ಇವತ್ತು ತಿಂದಿದ್ದು ಒಂಥರ ಹೊಟ್ಟೆ ತುಂಬ್ದಂಗೆ ಆಯಿತು ಅಂತಲೇ ಹೇಳ್ಬೋದು. ಟೊಮೆಟೊ ಗೊಜ್ಜು ನೋಡ್ತಾ ಇದ್ದೀರಲ್ವ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ, ಅಷ್ಟೇ ಚೆಂದ ಮಾಡ್ತಾಳೆ ಅವಳು. ಅಷ್ಟರಲ್ಲಿ ಜೈದು ಸಿಂಚುದು ಮಾತು ಶುರುವಾಗಿತ್ತು, ನೋಡಿ ಹೆಂಗೆ ಮಾತಾಡ್ತಾರೆ ಅಂತ.
The thing you are speaking with me right now.
ನೋಡವ್ವ, ಈ ಏಜ್ ಇಂದ ನೀನ್ ಏನ್ ಡಿಸಿಪ್ಲಿನ್ ಕಲಿತೀಯಾ, that will come to your twenty fives. ಇವತ್ತು ಜಿಮ್ಗೆ ಹೋಗಿ ಇವತ್ತು ನಾನು ಬಾಡಿ ಫಿಟ್ ಆಗಿ ಇಟ್ಕೋತೀನಿ, ನನ್ನ ಲೈಫಲ್ಲಿ ನಾನು ಚೆನ್ನಾಗಿರ್ತೀನಿ ಅನ್ಕೊಂಡ್ರೆ ಟ್ವೆಂಟಿ ಫೈವ್ ಇಯರ್ಸ್ ಆದ್ಮೇಲೆ ನಿನ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇವಾಗ ನಂತರ ರಿಗ್ರೆಟ್ ಮಾಡಂಗಿಲ್ಲ, ನಾನು ಅವಾಗ ಸೇರ್ಕೋಬೇಕಿತ್ತು ಅಂದ್ರೆ ನನ್ಗೆ ಈಗ ಬರುತ್ತೆ.
ಏನೇನೋ ಹೇಳ್ದ. ಹಾಗೆ ಸಿಂಚನ ಸ್ಕೂಲಿಗೆ ಕಳಿಸಿ ನಾವು ಒಟ್ಟು ಒಂದು ಆರು ಸೇರಲ್ಲಿ ತಿಂಡಿನ ಮಾಡಿದ್ದು. ಅಕ್ಕಿ ಆರು ಸೇರು ಅಕ್ಕಿ ಹಾಕ್ಬಿಟ್ಟು ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟಿಗೆಲ್ಲ ಆರು ಸೇರು ಅಕ್ಕಿನ ಬಳಸಿದ್ವಿ. ಅದರಲ್ಲಿ ಡಿವೈಡ್ ಮಾಡಿ ಎಲ್ಲದಕ್ಕೂ ಹುರಿದು ಏನೇನು ಹಾಕಬೇಕು ಅದೆಲ್ಲ ಹಾಕಿ ಬಿಡಿಸ್ಕೊಂಡು ಬರೋದಕ್ಕೆ ಬಾಕ್ಸ್ಗಳಿಗೆ ತುಂಬಿಟ್ಟಿದ್ವಿ. ಅಷ್ಟರಲ್ಲಿ ನಾವು ಬೆಳಗ್ಗೆನೇ ಎದ್ದು ನಮ್ಮ ದೊಡ್ಡಮ್ಮ, ಮೇಲ್ಗಡೆ ಮನೆ ಆಂಟಿ, ದೊಡ್ಡಮ್ಮ, ಮತ್ತು ಇನ್ನೊಬ್ಬರು ದೊಡ್ಡಮ್ಮ, ಮತ್ತು ನಮ್ಮ ಅತ್ತಿಗೆ ಇಷ್ಟು ಜನ ಸೇರಿಕೊಂಡು ಸ್ವಲ್ಪ ಸಿಹಿ ತಿಂಡಿಗಳು ಅಂದರೆ ಈ ಚಿಕ್ಕಿನ ಉಂಡೆ, ಕರ್ಜಿಕಾಯಿ, ಕಜ್ಜಾಯ ಇವನ್ನೆಲ್ಲ ಫಸ್ಟು ಬೇಯಿಸಿಟ್ಕೊಂಡು ಬಿಡೋಣ. ಆಮೇಲೆ ಹಸಿಟ್ಟೆಲ್ಲನೂ ಒಂದ್ರಾಡ್ಕೊಂಡು ಚಕ್ಲಿ, ಕೋಡ್ಬಳೆ, ಖಾರದ ಐಟಮ್ ಎಲ್ಲ ನೆಕ್ಸ್ಟ್ ಮಾಡ್ಕೊಳ್ಳೋಣ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ರು. ಮೊದಲಿಗೆ ನೋಡ್ತಾ ಇರ್ಬೋದು ಚಿಕ್ಕಿನ ಉಂಡೆ ಎಲ್ಲ ಬೇಯಿಸಾಯಿತು, ಕಜ್ಜಾಯ ಎಲ್ಲ ಬೇಯಿಸಾಯಿತು. ಹಾಗೆ ನಾನು ನೆಕ್ಸ್ಟು ವ್ಲಾಗ್ಗಳಲ್ಲಿ ಚಿಕ್ಕಿನ ಉಂಡೆ ಮತ್ತು ಕಜ್ಜಾಯನ ನಾವು ಯಾವ ಹದದಲ್ಲಿ ಮಾಡಿದ್ವಿ, ತುಂಬಾ ರುಚಿಯಾಗಿತ್ತು, ಸ್ವಲ್ಪ ಡಿಫ್ರೆಂಟಾಗೂ ಬರುತ್ತೆ. ಹಂಗಾಗಿ ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ ರೆಸಿಪಿನ. ಹಾಗೆ ಸಿಹಿ ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನ ಮೇಲೆ ಒಂದೇ ದಿನದಲ್ಲಿ ಇಷ್ಟೆಲ್ಲನೂ ಬೇಯಿಸಿಟ್ಕೊಂಡ್ಬಿಟ್ವಿ. ಅಂದರೆ ಮಂಗಳವಾರ ತಿಥಿ ಬಂದಿತ್ತು, ನಾವು ಇದನ್ನು ಭಾನುವಾರನೇ ಬೇಯಿಸಿಟ್ಕೊಂಡ್ವಿ. ಸೋಮವಾರಕ್ಕೆ ನಾವೇನು ಮಾಡ್ಕೊಂಡ್ವಿ ಅಂದರೆ ಒಬ್ಬಟ್ಟು, ವಡೆ ಇವನ್ ಮಾತ್ರ ಮಾಡ್ಕೊಳ್ಳೋ ಥರ ಮಾಡ್ಕೊಂಡ್ವಿ. ಹಾಗೆ ನಾವು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟಿಗೆಲ್ಲ ನಾವು ಡಾಲ್ಡಾ ಬಳಸಿಲ್ಲ. ಇದಕ್ಕೆ ನಾವು ಮ ಬೆಣ್ಣೆನೇ ತೊಗೊಬಂದ್ಬಿಟ್ಟಿದ್ವಿ. ಒಂದು ಮೂರ್ನಾಲ್ಕು ಸೇರು ಬೆಣ್ಣೆ ಇಕ್ಕಿಸಿತ್ತು ಅಮ್ಮ, ಅದನ್ನೇ ಕಲಸಿ ನಾವು ಮಾಡಿದ್ದು. ಬೆಣ್ಣೆ ಮುರುಕ್ ಥರ ತುಂಬಾ ಚೆನ್ನಾಗಿ ಬಂದಿತ್ತು ಚಕ್ಲಿ. ಕೋಡ್ ಕೋಡ್ಬಳೆ ಒಂದು ಸ್ವಲ್ಪ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಚಕ್ಲಿ ಮಾತ್ರ, ಚಕ್ಲಿ ನಿಪ್ಪಟ್ಟು ಮಾತ್ರ ಬಾಯಲ್ಲಿಟ್ಟರೆ ಹಾಗೆ ಕಳ್ಳೋಗ್ತಿತ್ತು. ನಾನು ಅದ್ರದ್ದೆಲ್ಲ video ಮಾಡ್ಕೊಳ್ಳಿಲ್ಲ. ಅದು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿದ್ದರೆ ನಾನು video ಮಾಡ್ಕೋತಾ ಇದ್ದೆ. ಈಗ ನೋಡ್ತಾ ಇರ್ಬೋದು, ಹಾಗೆ ನೋಡ್ತಾ ಇರ್ಬೋದು ನಮ್ಮ ಮನೆಗಳಲ್ಲಿ ಯಾವುದು ಜಾಸ್ತಿ ತಿಂತಾರೆ ಅಂಥವನ್ನ ಜಾಸ್ತಿ ಜಾಸ್ತಿ ಮಾಡಿದ್ವಿ. ಅಂದರೆ ಕಜ್ಜಾಯ, ಚಕ್ಲಿ ಎರಡು ಬ ಎರಡು ಬಾಕ್ಸ್ ಮಾಡಿದ್ವಿ, ಕೋಡ್ಬಳೆ ಒಂದು ಬಾಕ್ಸ್ ಮಾಡಿದ್ವಿ. ಹಾಗೆಯೇ ಸ್ವಲ್ಪ ನಾವು ಪಾತ್ರೆಯಲ್ಲಿ ಎಡೆಗೆ ಎಷ್ಟು ಬೇಕೋ ಅಷ್ಟೆಲ್ಲ ಎತ್ತಿಡ್ತಾಯಿದ್ವಿ. ಅಂದರೆ ಸಿ ಬಾಯಿ ಬಿಟ್ಟು ತಿಂದುಬಿಟ್ರೆ ಅದು ಎಡೆಗೆ ಇಕ್ಬಾರ್ದು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಎತ್ತಿಡ್ತಿದ್ವಿ. ಹಾಗೆ ಚಿಕ್ಕಿನ ಉಂಡೆ ಕೂಡ ನೋಡ್ತಾ ಇರ್ಬೋದು. ಜಾಸ್ತಿ ಮಾಡಿದ್ದು ಅಂದರೆ ಚಕ್ಲಿ ಮತ್ತು ಕಜ್ಜಾಯ ಜಾಸ್ತಿ ಮಾಡಿದ್ವಿ, ಇನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದು. ಹಾಗೆ ಚಿಕನ್ ಉಂಡೆ ಅಂತೂ ಸಖತ್ತಾಗಿ ಬಂದಿದೆ. ನಮ್ಮ ದೊಡ್ಡಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಹಂಗಾಗಿ ಆ video ಮಾಡ್ಕೊಂಡಿದ್ದೀನಿ. ಇದ್ರದ್ದು ಮತ್ತು ಕಜ್ಜಾಯದ್ದು ರೆಸಿಪಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಎರಡು ಸೇರು ಕಜ್ಜಾಯದ್ದು ಯಾವ ಥರ ಹದ ಹಾಕಿ ಮಾಡಬೇಕು ಅನ್ನೋದೆಲ್ಲ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಕರ್ಜಿಕಾಯಿ ಸ್ವಲ್ಪನೇ ಮಾಡಿದ್ವಿ. ನಮ್ಮ ಮನೆಗಳಲ್ಲಿ ಸಿಹಿ ತಿಂಡಿಗಳು ಸ್ವಲ್ಪ ಕಮ್ಮಿನೇ ಹೋಗೋದು, ಹಾಗಾಗಿ ಸುಮ್ಮನೆ ವೇಸ್ಟ್ ಆಗೋದಕ್ಕಿಂತ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡ್ವಿ. ಹಾಗೆ ಸಂಜೆ ಆಯಿತಾ ನಾವೇ ಮನೇಲಿ ಅಡುಗೆ ಮಾಡಿದ್ವಿ. ಬೇಳೆ ಸಾರು ಅನ್ನ ನಾವು ಅತ್ತಿಗೆದಿರೆಲ್ಲ ಸೇರಿಕೊಂಡು ಅದನ್ನೆಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗೆಯೇ ಎಲ್ಲ ಊಟ ಎಲ್ಲ ಆದಮೇಲೆ ನಮ್ಮ ಅತ್ತಿಗೆ ಏನು ಮಾಡಿದ್ರು ಅಂದರೆ ಕಾಯಿ ಒಬ್ಬಟ್ಟಿಗೆ ಹೂರ್ಣ ಎಲ್ಲ ತೆಗ್ದಿಟ್ರು. ತೆಗ್ದಿಟ್ರೆ ಬೆಳಗ್ಗೆ ತಟ್ಕೋಬೋದು ಅಂದ್ಬಿಟ್ಟು ಚೆನ್ನಾಗಿ ಬಂದಿತ್ತು ಕೂಡ. ಹಾಗೆ ನಮ್ಮ ಅಪ್ಪನ ತಿಥಿ ಕಾರ್ಯಕ್ಕೆ ನಾವು ನಾಟಿ ಮರಿನೇ ತರಿಸಿರೋದು. ಅಂದರೆ ಇನ್ನೂರು ಕೆ ಜಿ ಅಂದರೆ ಎರಡು ಕ್ವಿಂಟಲ್ ಮಟನ್ನು, ಒಂದು ಕ್ವಿಂಟಲ್ ಚಿಕನ್ ದೊಡ್ಡ ತಿಥಿಗೆ ಮಾಡ್ತಾ ಇರೋದು. ಅಂದರೆ ನಮ್ಮ ಮನೇಲಿ ಅಪ್ಪ ನಾಟಿ ಮಟನ್ ಬಿಟ್ಟರೆ ತಿಂತಾ ಇರಲಿಲ್ಲ. ಬೇರೆ ಫಂಕ್ಷನ್ಸ್ಗಳಲ್ಲಿ ಹೋದರೂ ಅಷ್ಟೇ ನಾಟಿ ಮಟನ್ ಮಾಡಿಲ್ಲ ಅಂದರೆ ಊಟನೇ ಮಾಡ್ತಾ ಇರಲಿಲ್ಲ. ಆ ಥರ ಇದ್ದಿದ್ದು ನಿಮಗೆ ಗೊತ್ತು, ಸಾಮಾನ್ಯವಾಗಿ ನಮ್ಮ ಮನೇಲಿ ನಾಟಿ ಮಟನ್ನೇ ತರೋದು ಅಂತ. ಈಗ ಅಪ್ಪ ಹೋದ್ಮೇಲೆ ನಮ್ಗೆ ಅದೇ ಯೋಚನೆ, ಮಟನ್ ತರೋದಕ್ಕೆಲ್ಲ ಅಷ್ಟು ಬರಲ್ಲ ದೇವರಾಜುಗೆ ಜಯಂತ್ಗೆ. ತೋರಿಸ್ಕೊಟ್ಟಿದೆ ಈಗ ಒಂದು ಆರು ತಿಂಗಳಲ್ಲಿ ಯಾವ ಅಂಗಡೀಲಿ ಯಾವ ಥರ ತರಬೇಕು ಅಂತೆಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಾಗತ್ತೆ ಅಂದ್ಬಿಟ್ಟು. ಹಂಗಾಗಿ ಅಪ್ಪಂಗೆ ಯಾವ ಥರ ಇಷ್ಟ ನಾವು ಆ ಥರ ಮಾಡಿದ್ರೇ ತೃಪ್ತಿ ಆಗೋದು. ಹಾಗೆ ಜನಗಳಿಗೂ ಸಹ ನಾಟಿ ಮಟನಲ್ಲೇ ಊಟಕ್ಕೆ ಇಕ್ಬೇಕು. ನನ್ನ ತ ನನ್ನ ತಮ್ಮನ ಮದುವೆ ಮಾಡಿದ್ರು ಅಷ್ಟೇ ನಾಟಿ ಮರಿ ಮಾಡಿ ಬೀಗ್ರೂಟ ಮಾಡಬೇಕು, ಜನಗಳೆಲ್ಲ ಖುಷಿಯಿಂದ ತಿಂದು ಹೋಗಬೇಕು ಅನ್ನೋದು ಅಪ್ಪನ ಆಸೆ ಇತ್ತು. ಹಾಗಾಗಿ ನಾವು ನಾಟಿ ಮರಿನೇ ಪ್ರಿಫರ್ ಮಾಡಿದ್ವಿ. ಒಟ್ಟು ಹನ್ನೊಂದು ಹನ್ನೆರಡು ಮರಿನ ತರಿಸಿದ್ವಿ. ಜೊತೆಗೆ ನಾವು ತಿಂಗಳು ತಿಥಿ ಹೆಣ್ಮಕ್ಳಾಗಿರೋದ್ರಿಂದ ನಾನು ಪ್ರೀತಿ ಇಬ್ಬರು ವಹಿಸ್ಕೊಂಡ್ವಿ. ನಮ್ಮದು ಅರವತ್ತು ಕೆ ಜಿ ಮಟನ್ನು, ಇಪ್ಪತ್ತು ಕೆ ಜಿ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಚಿಕನ್ ಮಾಡಿಸಿದ್ವಿ. ಚಿಕನ್ ಕಬಾಬು ಮತ್ತು ಮಟನ್ ಸಾರು, ಬೋಟಿ ಪಲ್ಯ ಈ ಥರ ಮಾಡಿದ್ವಿ. ದೊಡ್ಡ ತಿಥಿಗೆ ಚಿಕನ್ ಚಾಪ್ಸು, ಮಟನ್ ಸಾರು, ಬೋಟಿ ಪಲ್ಯ ಈ ಥರ ಮಾಡಿಸಿದ್ವಿ. ಫ್ರೆಂಡ್ಸ್, ಇದು ಸಿಂಪಲ್ ಒಂದು ಫೋಟೋ ತಗೊಂಡಿದ್ದೀವಿ. ಬೆಳಗ್ಗೆ ಹಾಲು ತುಪ್ಪ ಬಿಟ್ಟಿದ್ದು, ಅಲ್ಲಿಂದ ಬಂದು ಸೂತ್ಕ ತಗೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್. ಹಾಗೆ ಎಡೆ ಇಕ್ಕೋದೆಲ್ಲ video ಮಾಡಬೇಕಂತ ತುಂಬ ಆಸೆ ಇತ್ತು. ಬೇರೆಯವ್ರ ಮನೇಲಿ ಮಾಡಿಕೊಂಡ್ರು, ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರು. ನಮ್ಮ ದೊಡ್ಡಪ್ಪ ಎಲ್ಲ ತೀರ್ಕೊಂಡಾಗ ಆಗ ಯಾರೂ ಏನೂ ಮಾತಾಡಲಿಲ್ಲ. ಇವತ್ತು ನಮ್ಮ ಅಪ್ಪನ ಕಾರ್ಯದಲ್ಲಿ ನಾನು video ಫೋಟೋ ತಗೋತಾ ಇದ್ದರೆ ಒಂಥರ ಸಿಟ್ಟು ಮಾಡೋದು, ಅಲ್ಲಿ ಕಡಿಯೋದು, ಈ ಥರ ಎಲ್ಲ ಮಾಡೋರು. ಅದು ಏನಕ್ಕೆ ಅಂತಲೇ ಗೊತ್ತಿಲ್ಲ, ಒಂಥರ ಸಣ್ಣ ಬುದ್ಧಿ ಅಂತಾರಲ್ಲ ಆ ಥರ ಜನಗಳು. ಇನ್ನೇನು ಮಾಡೋದು ಅನ್ನೋ ಸಿಟ್ಟು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅಲ್ಲಿಗೆ ಕೈ ಬಿಟ್ಬಿಟ್ಟೆ. ಹಾಗೆ ಇಂಥವ್ರ ಮಧ್ಯೆ ನಮ್ಮ ಕಷ್ಟಗಳನ್ನ ನಾವು ಎದುರಿಸ್ತಾ ನಾವು ನಮ್ಮ ಲೈಫ್ನ ನಾವು ಇರೋ ದಿನಗಳಲ್ಲಿ ಎಂಜಾಯ್ ಮಾಡ್ತಾ ಜೀವನ ಸಾಗಿಸ್ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮರಿಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಚಿಕ್ಕಿನ ಉಂಡೆ ಕಜ್ಜಾಯದ್ದು ರೆಸಿಪಿನ ಸ್ಟೆಪ್ ಬೈ ಸ್ಟೆಪ್ಪು ಅಳತೆ ಪ್ರಮಾಣದಲ್ಲಿ ಹೇಗೆ ಮಾಡೋದು ಅಂತ video ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅವುಗಳನ್ನ ಅಪ್ಲೋಡ್ ಮಾಡ್ತೀನಿ. ಇದಾಗಿತ್ತು ನನ್ನ ತಂದೆಯ ತಿಥಿ ಕಾರ್ಯದ ವ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ.